srinivas mane ಎಂಬ ಹೆಸರಿನಾದ ನಾನು.
ಶಾಸಕರಾಗಿ ಎರಡು ವರ್ಷ ಪೂರೈಸಿದ srinivas mane ಮಾಡಿದ್ದೆಷ್ಟು, ಮಾಡಬೇಕಾಗಿರೋದು ಇನ್ನೆಷ್ಟು? ಪ್ರಿಯ ವೀಕ್ಷಕರ ನಮಸ್ಕಾರ. ಕಳೆದ ಒಂದು ವಾರದಿಂದ ಹಾವೇರಿ ಜಿಲ್ಲೆಯ ಶಾಸಕರ ಬಗ್ಗೆ ಸುದ್ದಿ ಮಾಡ್ತಾ ಅವರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬಹುತೇಕ ಉತ್ತಮ ಪ್ರತಿಕ್ರಿಯೆಯು ಕೂಡ ಬರ್ತಾ ಇದೆ. ಅದ್ಯಾಕೋ ಸ್ವಲ್ಪ ಜಾಸ್ತಿ ಹೊಗಳ್ತಾ ಇದ್ದಾರಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದರಲ್ಲಿ ನಾವು ಎಲ್ಲವನ್ನ ಸ್ವೀಕಾರ ಮಾಡಿಯೇ ಮಾಡ್ತಿದ್ದೇವೆ. ಈಗ ಹಾವೇರಿಯಲ್ಲಿಯ ಕಾಂಗ್ರೆಸ್ನ ಮಾಸ್ಟರ್ ಮೈಂಡ್ ಬಗ್ಗೆ ಮಾತಾಡೋಕೆ ಅಂತ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ವೀಕ್ಷಕರೇ, ಹೌದು, ಇರೋದನ್ನೇ ಆಗಿದ್ದನ್ನೇ ನಾವು ಹೇಳ್ತಾ ಬರ್ತಿದ್ದೇವೆ. ಅದಕ್ಕೆ ಉದಾಹರಣೆಗಳನ್ನು ಕೂಡ ಕಣ್ಮುಂದೆ ತೋರಿಸಿಯೇ ಸುದ್ದಿ ಬಿತ್ತಾರ ಮಾಡ್ತಿದ್ದೇವೆ. ಇದೀಗ ತಾರಕೇಶ್ವರನ ನಾಡಿನ ಸರದಿ. ಹೌದು, ರಾಜ್ಯದಲ್ಲಿ ದೊಡ್ಡ ಸದ್ದು ಮಾಡಿದ್ದ hangal ಕ್ಷೇತ್ರದ ಬಗ್ಗೆ ಇಂದು ಕಣ್ಣಾಯಿಸ್ತಾ ಇದ್ದೀವಿ. ಈ ಕ್ಷೇತ್ರ ದಿವಂಗತ ಸಿ ಎಂ ಉದಾಸಿ ಹಾಗೂ ದಿವಂಗತ ಮನೋಹರ್ ತಹಶೀಲ್ದಾರರು ಆಳಿದ ಸಾಮ್ರಾಜ್ಯವಿದು. ಆದರೆ ಕಾಂಗ್ರೆಸ್ನಲ್ಲಿ ಮನೋಹರ್ ತಹಶೀಲ್ದಾರ್ ವರ್ಚಸ್ಸು ಕಡಿಮೆಯಾದ ಕಾರಣ ಹೊಸ ಮುಖಕ್ಕೆ ಕಾಂಗ್ರೆಸ್ ಮಣೆ ಹಾಕಿತ್ತು. ಎಲ್ಲೂ ಸೌಂಡ್ ಮಾಡದೆ, ಸದ್ದು ಗದ್ದಲ ಇಲ್ಲದೆ hangal ಗದ್ದುಗೆ ಏರಲು ಟಿಕೆಟ್ ತಂದವರೇ ಈ srinivas mane. ವೀಕ್ಷಕರ, ನೋಡೋಕೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ srinivas mane ಮೇಲೆ ಇಟ್ಟಿದ್ದ ಕೈ ನಾಯಕರ ನಂಬಿಕೆ ಮಾತ್ರ ಹುಸಿಯಾಗಲೇ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಹೋರಾಡಿ ಸೋತಿದ್ದ ಮಾನೆಗೆ ವರವಾಗಿದ್ದು hangal by election. ಈ ಚುನಾವಣೆಯಲ್ಲಿ ಗೆದ್ದ ಬಳಿಕ ಬಂದಿದ್ದ ಎಲೆಕ್ಷನ್ನೇ ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆ. ಇಲ್ಲೂ ಮಾನೆಗೆ ಟಿಕೆಟ್ ತಪ್ಪಿಸೋಕೆ ಅನೇಕ ಕೈಗಳು ಕೆಲಸ ಮಾಡಿದ್ವು. ಆದರೆ ಮಾನೆ ಮುಂದೆ ಆ ಕೈಗಳು ಮಕಾಡೆ ಮಲಗಿದ್ವು. ಮತ್ತೆ ಎರಡನೇ ಬಾರಿಗೆ hangal ದೊರೆಯಾಗಿ srinivas mane ಜೈಬೇರಿಯನ್ನ ಬಾರಿಸಿದ್ರು. ಅದು ಹೇಗೆ ಅಂದ್ರೆ, ಗೆದ್ದ ಕೂಡಲೇ srinivas mane hangal ಮಣ್ಣಿಗೆ ಮುತ್ತಿಡುವ ಮೂಲಕ ಗೆದ್ದ ಋಣವನ್ನ ತೀರಿಸಿದ್ರು. ಇದೀಗ ಇದೇ srinivas mane ಶಾಸಕರಾಗಿ ಎರಡು ವರ್ಷ ಪೂರೈಸಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಇವರ ದಕ್ಷ ಆಡಳಿತಕ್ಕೆ ಕ್ಷೇತ್ರದಲ್ಲಿ ಬಹುತೇಕರು ಫಿದಾಗಿದ್ದಾರೆ. ಇವರ ಕೆಲಸಕ್ಕೆ ಮತ್ತು ಎರಡು ವರ್ಷ ಪೂರೈಸಿದ್ದಕ್ಕೆ ನಾವು ಕೂಡ ಒಮ್ಮೆ ವಿಶ್ ಮಾಡಿಬಿಡೋಣ. Congratulations Srinivas Mane sir. Yes, ಹೀಗೆ srinivas mane M L C ಆಗಿ ಹಿಡಿತ ಸಾಧಿಸಿ ಕೊನೆಗೆ hangal ಕ್ಷೇತ್ರದ ರಾಜನಾಗಿದ್ದು ಇದೀಗ ಇತಿಹಾಸ.
ಇಲ್ಲಿ ಮಾನೆ ಬಗ್ಗೆ ಸುಮ್ ಸುಮ್ಮನೆ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದೀವಿ ಅಂತ ಅಂದ್ಕೋಬೇಡಿ. ಈ ಎರಡು ವರ್ಷದಲ್ಲಿ ಏನು ಕೆಲಸ ಮಾಡಿದಾರೋ ಅಥವಾ ಇಲ್ವೋ ಅನ್ನೋದ್ರ ಮೇಲೆ ಮಾತಾಡ್ತಾ ಇರೋದು. ಬೈ ಎಲೆಕ್ಷನ್ನಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಅಭಿವೃದ್ಧಿ ಮಾಡೋಕ್ಕೆ ಆಗಿಲ್ಲ ಆಗಿಲ್ಲ ಅಂತಿದ್ರು. ಇದೀಗ ಇವರದೇ ಸರ್ಕಾರ ಇದೆ, ಅದರಲ್ಲಿ ಬೇರೆ ಎಮ್ ಎಲ್ ಎ ಕೂಡ ಇವರೇ. ಹೀಗಿರುವಾಗ ಮಾಡಬೇಕಾದ ಕೆಲಸಗಳು ಹೆಚ್ಚಾಗೇ ಇರ್ತವೆ. ಅಷ್ಟಕ್ಕೂ srinivas mane ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ, ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತೀವಿ ಕೇಳಿ. ಮೊನ್ನೆ ತಾನೇ ಸಿ ಎಂ ಹಾಗೂ ಡಿ ಸಿ ಎಂ ಆರುನೂರ ಐವತ್ತು ಕೋಟಿ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆಯನ್ನು ಏರ್ಪಡಿಸಿದ್ದಾರೆ. hangal ಸರ್ಕಾರಿ ಕಚೇರಿಗಳ ಸಂಕೀರ್ಣ ಐದುನೂರು ಲಕ್ಷ, ಅಕ್ಕಿ ಆಲೂರು ಪ್ರವಾಸಿ ಮಂದಿರ ಎರಡು ನೂರ ಐವತ್ತು ಲಕ್ಷ, Balambida one ten K V ವಿದ್ಯುತ್ ಗ್ರಿಡ್ ಆರುನೂರ ಐವತ್ತು ಲಕ್ಷ, ಹಿರೇಕಾಂಶಿ ಏತ ನೀರಾವರಿ ಯೋಜನೆ ಹನ್ನೊಂದು ಪಾಯಿಂಟ್ ಆರುನೂರ ಐವತ್ತೈದು ಲಕ್ಷ, ಬಾಳಂಬಿಡ ಏತ ನೀರಾವರಿ ಯೋಜನೆಗೆ ನಲವತ್ತೆಂಟು ಪಾಯಿಂಟ್ ಎರಡುನೂರ ಎಪ್ಪತ್ತೇಳು ಲಕ್ಷ, hangal A P M C ಉಗ್ರಾಣ ಹಾಗೂ ಅಕ್ಕಿಆಲೂರು ಎ ಪಿ ಎಂ ಸಿಯಲ್ಲಿ ಇತರ ಸೌಲಭ್ಯಗಳು ಒಂದು ನೂರ ಎಂಟು ಲಕ್ಷ, ಅಕ್ಕಿಆಲೂರು ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ನಿರ್ಮಾಣಗೊಂಡ ಮಳಿಗೆಗಳು ಒಂದು ನೂರ ಮೂರು ಪಾಯಿಂಟ್ ಇಪ್ಪತ್ತ್ಮೂರು ಲಕ್ಷ, hangalನಲ್ಲಿ ಇಂದಿರಾ ಕ್ಯಾಂಟೀನ್ ಎಂಬತ್ತೇಳು ಲಕ್ಷಗಳಲ್ಲಿ ಆಗಿರುವ ಅಭಿವೃದ್ಧಿ ಕೆಲಸಗಳಿಗೆ ಉದ್ಘಾಟನೆಯನ್ನು ಮಾಡಲಾಗಿದೆ. ಇನ್ನು ಇದಲ್ಲದೆ ಸುಮಾರು ಕೋಟಿಗಳಲ್ಲಿ ಮಾಡಬೇಕಾಗಿರುವ ಕಾಮಗಾರಿಗಳ ಶಂಕುಸ್ಥಾಪನೆಗಳ ವಿವರ ಇಲ್ಲಿದೆ. hangal ಪುರಸಭೆ ವ್ಯಾಪ್ತಿಯ ಆನಿಕೆರೆಯಿಂದ ಅಚನಕೆರೆಯವರೆಗೆ ಎರಡು ಪಾಯಿಂಟ್ ಹದಿನಾಲ್ಕು ಕಿಲೋಮೀಟರ್ ಆರ್ ಸಿ ಸಿ ರಾಜಕಾಲುವೆ ನಿರ್ಮಾಣ ನಾಲ್ಕು ಪಾಯಿಂಟ್ ತೊಂಬತ್ತೆರಡು ಕೋಟಿ ರೂಪಾಯಿ. ಮಳೆಗಾಲದಲ್ಲಿ ಹಾನಗಲ್ಲಿನ ಕುಮಾರೇಶ್ವರ ನಗರದ ವಸತಿ ಪ್ರದೇಶಕ್ಕಿದ್ದ ಜಲಕಂಟಕ ಮುಕ್ತಿಗೆ ಆರ್ ಸಿ ಸಿ ಬೃಹತ್ ಚರಂಡಿ ಐವತ್ತೊಂದು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿ. hangal ತಾಲೂಕಿನ ಕೂಡಲ ಹಾಗೂ ಇತರೆ ಐದು ಗ್ರಾಮಗಳಿಗೆ ಕುಡಿಯುವ ನೀರಿನ ಯೋಜನೆಗೆ ಎರಡ್ ಸಾವಿರದ ನಾನ್ನೂರ ಇಪ್ಪತ್ತೈದು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿ. hangal ತಾಲೂಕಿನ ಬಾಳಂಬಿಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಅಡಿಗಲ್ಲು ಎಂಬತ್ತೊಂಬತ್ತು ಲಕ್ಷ ರೂಪಾಯಿಯಷ್ಟು ಶಂಕುಸ್ಥಾಪನೆಯನ್ನ ಮಾಡಲಾಗಿದೆ. ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಬಂದರೆ ಸಾವಿರಾರು ಉದ್ಯೋಗಗಳು ಸಿಗುತ್ತವೆ. ಮಾವು ಸಂಸ್ಕರಣಾ ಘಟಕವಾಗಬೇಕು, hangal ಪಟ್ಟಣದ ಪ್ರಮುಖ ರಸ್ತೆಗಳು ಅಭಿವೃದ್ಧಿ ಆಗಬೇಕು. ಇತರೆ ಬಾಕಿ ಇರುವ ಕೆಲಸಗಳನ್ನು ಮಾಡಿದ್ರೆ hangal ಅಭಿವೃದ್ಧಿಯತ್ತ ತಾಲೂಕು ಆಗುವುದರಲ್ಲಿ ಅನುಮಾನವೇ ಇಲ್ಲ. ಇಷ್ಟು ಕೆಲಸಗಳು hangal ತಾಲೂಕಿನಲ್ಲಿ ಆಗಿವೆಯಾ ಹಾಗೂ ಆಗುತ್ತಿವೆಯಾ ಎಂದು ಎಲ್ಲರೂ ಅಚ್ಚರಿ ಪಡ್ತಿದ್ದಾರೆ. ಕಾರಣ, ಯಾವ ಪ್ರಚಾರ ಮಾಡದೆ ಈ ಕೆಲಸಗಳನ್ನೆಲ್ಲ srinivas mane ಸದ್ದು ಗದ್ದಲ ಇಲ್ಲದೆ ಮಾಡಿ ಮುಗಿಸಿದ್ದಾರೆ. ಆಡದೆ ಮಾಡುವವನು ರೂಢಿಯಲ್ಲಿ ಉತ್ತಮನು ಎಂಬಂತೆ ನುಡಿದಂತೆ ಮಾನೆ ನಡೆದಿದ್ದಾರೆ. ಹಾಗಾದರೆ ಇದೀಗ ನೀವೇ ಹೇಳಿ, ಕೆಲಸ ಮಾಡಿದಾಗ ಅದನ್ನು ಹೊಗಳಬೇಕೋ ಅಥವಾ ತೆಗಳಬೇಕೋ ಅಂತ. ಹೀಗಾಗಿ ಮಾನೆಯ ದಕ್ಷ ಆಡಳಿತಕ್ಕೆ ಸದ್ಯ ನಾವೆಲ್ಲರೂ ಒಂದು ಸೆಲ್ಯೂಟ್ ಹೇಳಲೇಬೇಕು.
ಹಾವೇರಿ ಜಿಲ್ಲೆಯ ಕೈಪಾಳೆಯದಲ್ಲೇ ಮುಂಚೂಣಿಗೆ ಬರುತ್ತಿರುವ ಮಾಸ್ಟರ್ ಮೈಂಡ್ ಮಾನೆ ಅಂದುಕೊಂಡಷ್ಟು ಸುಲಭವಿಲ್ಲ ಮಾನೆಯ ಮುಂದಿನ ದಾರಿ. ಕ್ಷೇತ್ರದ ಸಮಗ್ರ ವಿಕಾಸ, ನಾನಾ ಇಲಾಖೆಗಳಲ್ಲಿ ಕ್ರಾಂತಿಕಾರರ ಬದಲಾವಣೆ, ಜನತೆಯ ನೆಮ್ಮದಿಯ ಬದುಕಿಗೆ ಅಗತ್ಯ ಸೌಲಭ್ಯ ಕಲ್ಪಿಸುವ ಜೊತೆ ಜೊತೆಗೆ ಕ್ಷೇತ್ರದ ಜನತೆಯ ಬದುಕಿನಲ್ಲಿಯೂ ಭರವಸೆ ಮೂಡಿಸುವಲ್ಲಿ srinivas mane ಸದ್ಯ ಯಶಸ್ಸನ್ನು ಕಂಡಿದ್ದಾರೆ. ಕೊಟ್ಟ ಮಾತು ಉಳಿಸ್ಕೊಂಡಿದ್ದಾರೆ. ಅವರು ನೀಡಿದ ಆಶ್ವಾಸನೆಯನ್ನ ಈಡೇರಿಸಿ ಇದೀಗ ಮನೆ ಮಾತಾಗಿದ್ದಾರೆ. hangal ಜನತೆ ಇಟ್ಟಿರುವ ವಿಶ್ವಾಸ ನಂಬಿಕೆಗೆ ಚಿರಋಣಿಯಾಗಿ ತಾಲೂಕಿನ ಸರ್ವತೋಮುಖ ವಿಕಾಸದ ಜೊತೆ ಜೊತೆಗೆ ಜನತೆಯ ಕಲ್ಯಾಣಕ್ಕೂ ಕಾಳಜಿಯನ್ನು ವಹಿಸಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹಲವು ಸಚಿವರು ಸೇರಿ ಆರುನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ವೆಚ್ಚದಲ್ಲಿ ನಾನಾ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನು ನೀಡಿದ್ದು ಇದೀಗ ಇತಿಹಾಸ ಸೇರಿದೆ. ಇದು ಜನತೆಯ ಪ್ರೀತಿಯಿಂದ ಸಾಧ್ಯವಾಗಿದೆ ಎನ್ನುವ ಮೂಲಕ ಮಾನೆ ಮತ್ತೊಮ್ಮೆ ಮತದಾರರ ಹೃದಯವನ್ನು ಗೆದ್ದಿದ್ದಾರೆ. ಕಷ್ಟಕ್ಕೆ ಸ್ಪಂದಿಸುವ ಇವರ ಗುಣವೇ ಇಂದು ಈ ಸ್ಥಾನಮಾನ ನೀಡಿದೆ. ಪಕ್ಕಾ ಪ್ಲಾನ್ ಮಾಡೋದು, ಎದುರಾಳಿ ಪರಾಭವಗೊಳಿಸೋ ಕಲೆ ಇವರಿಗೆ ಚೆನ್ನಾಗಿಯೇ ಗೊತ್ತಿದೆ. ಹೀಗಾಗಿ ದೊಡ್ಡ ದೊಡ್ಡ ಎದುರಾಳಿಗಳನ್ನು ಸೋಲಿಸಿ ಗೆದ್ದು ಬಂದಿದ್ದಾರೆ. ಬೈ ಎಲೆಕ್ಷನ್ ಗೆಲುವು, ಸಾರ್ವತ್ರಿಕ ಚುನಾವಣಾ ಗೆಲುವು, ಶಿಗ್ಗಾವಿ ಬೈ ಎಲೆಕ್ಷನ್ನಲ್ಲಿ ತಂತ್ರಗಾರಿಕೆಯ ಗೆಲುವು ಹಾಗೂ ಆಪ್ತರಿಗೆ ಸ್ಥಾನಮಾನ ಕೊಡಿಸಿದ್ದು, ಇದರ ಜೊತೆಗೆ ತಾಳ್ಮೆ ಮೀರದ ಕೋಪ, ಇವುಗಳು ಇವರನ್ನು ಜಿಲ್ಲೆಯಲ್ಲಿ ಮುಂಚೂಣಿಗೆ ತಂದಿವೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿ ನಿಭಾಯಿಸುವ ಸಾಮರ್ಥ್ಯವನ್ನು ಮಾನೆ ಕರಗತ ಮಾಡಿಕೊಳ್ತಿದ್ದಾರೆ. ರಾಜ್ಯ ಹಾಗೂ ಕಾಂಗ್ರೆಸ್ನಲ್ಲಿ ಬಿಗಿ ಹಿಡಿತ ಹೊಂದಿದ್ದಲ್ಲದೆ ಮಾನೆ ಸಕ್ಸಸ್ಫುಲ್ ನಾಯಕರಾಗಿದ್ದಾರೆ. ಯಾವಾಗಲೂ ಸರಳ ಸಜ್ಜನಿಕೆ ರಾಜಕಾರಣಿಯಾಗಿರುವ ಮಾನೆ ಎಲ್ಲರೊಂದಿಗೆ ಸಂಪನ್ನರಾಗಿರ್ತಾರೆ. ಮಾಡಿದ್ದನ್ನು ಹೇಳಿಕೊಳ್ಳದ ಇವರು ಮೌನವಾಗಿದ್ದು ಪ್ರಚಾರ ಬಯಸಿದ್ದಿಲ್ಲ. ಮೊನ್ನೆ ಸಿ ಎಂ ಹಾಗೂ ಡಿ ಸಿ ಎಂ ಮಾನೆಯ ಬಗ್ಗೆ ದೊಡ್ಡ ಭವಿಷ್ಯ ನುಡಿದು ಹೋಗಿದ್ದಾರೆ. ಹೀಗಾಗಿ ಕ್ಷೇತ್ರದಲ್ಲಿ ದೊಡ್ಡ ಪಡೆಯನ್ನ ಕಟ್ಕೊಂಡಿದ್ದಾರೆ. ಆದರೆ ಮಾನೆಗೆ ತಮ್ಮ ಅಕ್ಕಪಕ್ಕದಲ್ಲಿ ಮಗ್ಗಲು ಮುಳ್ಳಾಗಿ ಸ್ವಪಕ್ಷದಲ್ಲಿರುವುದು ಸತ್ಯ. ಅವರು ಯಾರು, ಯಾಕೆ ನನ್ನ ಮೇಲೆ ದ್ವೇಷ ಎನ್ನುವುದು ಸ್ವತಃ ಮಾನೆಗೂ ಕೂಡ ಗೊತ್ತಿದೆ. ಹೀಗಾಗಿ ಇವರನ್ನು ದಾಟಿಕೊಂಡು ಮುಂದೆ ರಾಜಕೀಯದಲ್ಲಿ ಗೆಲುವು ಕಾಣುವ ದೊಡ್ಡ ಸವಾಲು ಸದ್ಯ ದೃಷ್ಟಿಯಾಗಿದೆ. ಅದೇನೇ ಇರಲಿ, ಇವರು ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಜನರ ಕಷ್ಟಗಳನ್ನು ದೂರ ಮಾಡುವ ನಾಯಕ ಆಗಲಿ ಎಂದು ನಾವು ನೀವು ಆಶಿಸೋಣ. SHREE KARNATAKA, Haveri.